ಪ್ರಿಯ ವೀಕ್ಷಕರೇ, C N N twenty twenty three news ಚಾನಲ್ನಿಂದ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ನಮ್ಮ ದಾವಣಗೆರೆ ಜಿಲ್ಲಾ ವರದಿಗಾರ ಡಿ ಎಂ ಪ್ರಭಾಕರ್. ಇದೊಂದು ಅತ್ಯಂತ ಅಮಾನವೀಯ ಕೃತ್ಯ ಕಣ್ರಿ, ಮಾನವೀಯತೆ ಇಲ್ಲದಂಥ ಎಳೆದೊಯ್ದ ಕತೆ ಇದು. ಹೊನ್ನಳ್ಳಿ ತಾಲೂಕಿನ ಗಿಡಗೂರು ಗ್ರಾಮದಲ್ಲಿ ಅಕ್ಷಯ್ ಅವರ ಸಹೋದರಿ ಅರುಂಧತಿ ಅವರನ್ನು ಚಿಕ್ಕಮಗಳೂರು ತಾಲೂಕಿನ ನರಸೀಪುರ ಗ್ರಾಮದ ಕಾರ್ತಿಕ್ ಎಂಬ ವ್ಯಕ್ತಿಗೆ ಐದು ವರ್ಷಗಳ ಹಿಂದೆ ಮದುವೆ ಮಾಡಿಕೊಡಲಾಗಿತ್ತು. ಅಂದಿನಿಂದಲೂ ವರದಕ್ಷಿಣೆ ಕಿರುಕುಳ ಹಾಗೂ ಮಾನಸಿಕ ದೈಹಿಕ ಹಿಂಸೆ ನೀಡುತ್ತಿದ್ದರು ಎಂದು ಕುಟುಂಬಸ್ಥರಿಗೆ ಅರುಂಧತಿ ತಿಳಿಸಿದ್ದಾರೆ. ದಸರಾ ಹಬ್ಬಕ್ಕೆಂದು ತನ್ನ ಅತ್ತೆ ಮನೆಗೆ ಬಂದಿದ್ದರು. ನನಗೆ ಗಂಡ ಬೇಡ ಎಂದು ವಿಚ್ಛೇದನಕ್ಕೆ ಅರ್ಜಿಯನ್ನು ಸಹ ಹಾಕಿದ್ದರು. ಆದರೆ ಭಾನುವಾರ ಪತಿ ಮತ್ತು ಅವರ ಸಹೋದರ ತಂದೆ ಮತ್ತು ಸಹೋದರಿ ಕಾತ್ಯಾಯಿನಿ ಬಂದು ಮನೆಯಲ್ಲಿದ್ದವರಿಗೆ ಹೊಡೆದು ಬಡಿದು ಅರುಂಧತಿಯನ್ನು ಅವಮಾನವಾಗಿ ಎಳೆದುಕೊಂಡು ಕಾರಿನಲ್ಲಿ ಹಾಕಿಕೊಂಡು ಹೋಗಿರುವಂಥ ಪ್ರಕರಣ ಇದು ಹೊನ್ನಳ್ಳಿಯ ಗಿಡಗೂರು ಗ್ರಾಮದಲ್ಲಿ ನಡೆದಿದೆ ಕಣ್ರಿ. ಈ ಸಂಬಂಧ ಹೊನ್ನಳ್ಳಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದ್ದು, ಭಾರತೀಯ ನಾಗರಿಕ ಸಂರಕ್ಷಣಾ ಕಾಯ್ದೆ ನೂರ ಎಪ್ಪತ್ತ್ಮೂರು ಬಿ ಎನ್ ಎಸ್ ಆ್ಯಕ್ಟಡಿ ಪ್ರಕರಣ ದಾಖಲಿಸಿಕೊಂಡು ಹೊನ್ನಳ್ಳಿ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಇದೇನ್ರಿ ಇದು, ಒಂದು ಹೆಣ್ಣು ಮಗಳು ಗಂಡ ಬೇಡ ಎಂದು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದರೂ ಬಲವಂತವಾಗಿ ಐದಾರು ಜನ ಬಂದು ನುಗ್ಗಿ ಎಳೆದುಕೊಂಡು ಹೋಗುತ್ತಾರೆ ಎಂದರೆ ಇವರಿಗೆ ಕಾನೂನಿನ ಬಗ್ಗೆ ಕಿಂಚಿತ್ತೂ ಭಯ ಇಲ್ಲವೇ ಎಂದು ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ನೋಡ್ರಿ, ಆ ಹೆಣ್ಣು ಮಗಳನ್ನು ಯಾವ ರೀತಿ ಅಮಾನವೀಯವಾಗಿ ಎಳೆದುಕೊಂಡು ಹೋಗುತ್ತಿರುವ ದೃಶ್ಯವನ್ನು ನಾವಿಲ್ಲಿ ನಿಮಗೆ ತೋರಿಸುತ್ತಿದ್ದೇವೆ ಪ್ರಿಯ ವೀಕ್ಷಕರೇ. ಐದಾರು ಜನ ದಾಂಡಿಗರು ಹಾಗೂ ಒಬ್ಬ ಮಹಿಳೆ ಬಂದು ಅಬಲೆ ಹೆಣ್ಣನ್ನು ಈ ರೀತಿ ಎಳೆದುಕೊಂಡು ಹೋಗುತ್ತಿದ್ದಾರೆ ಎಂದರೆ ಇಲ್ಲಿಗೆ ಇವರಿಗೆ ಕಾನೂನಿನ ಯಾವುದೂ ಭಯ ಇಲ್ಲ ಎಂದು ಸ್ಪಷ್ಟವಾಗಿ ತಿಳಿಯುತ್ತದೆ ಪ್ರಿಯ ವೀಕ್ಷಕರೇ. ಅರುಂಧತಿಗೆ ಕಳೆದ ಐದು ವರ್ಷಗಳ ಹಿಂದೆ ಮದುವೆಯಾಗಿದ್ದರು. ಅಂದಿನಿಂದಲೂ ದೈಹಿಕ, ಮಾನಸಿಕ ಹಾಗೂ ವರದಕ್ಷಿಣೆ ಕಿರುಕುಳ ನೀಡುತ್ತಿದ್ದುದು ತನ್ನ ತವರು ಮನೆಗೆ ಅದ ಅದಾಗಲೇ ಅರುಂಧತಿ ತಿಳಿಸಿದ್ದಳು. ಆದರೂ ಇಲ್ಲಿ ಈ ನಯವಂಚಕರು ಯಾವುದೇ ಅಳುಕು ಅಂಜಿಕೆ ಇಲ್ಲದೆ ಮುಲಾಜಿಲ್ಲದೆ ಒಂದು ಹೆಣ್ಣು ಮಗಳನ್ನು ರಾಜಾರೋಷವಾಗಿ ಕಾರಿನಲ್ಲಿ ಎಳೆದುಕೊಂಡು ಹೋಗಲು ಪ್ರಯತ್ನಿಸುತ್ತಿರುವುದು ನಿಮ್ಮ C N N twenty twenty three news ಚಾನಲ್ಗೆ ಸಿ ಸಿ ಟಿ ವಿಯ ಫುಟೇಜ್ ಎಲ್ಲ ಲಭ್ಯವಾಗಿದೆ ಕಣ್ರಿ. ಮಾನವೀಯತೆಯನ್ನೇ ಮರೆತಂಥ ಜನರಿಗೆ ಒಂದು ಅಬಲೆ ಹೆಣ್ಣನ್ನು ವರದಕ್ಷಿಣೆಗಾಗಿ ಯಾವ ರೀತಿ ಪರಿಪರಿಯಾಗಿ ಪೀಡಿಸುತ್ತಾರೆ ಎಂಬುದನ್ನು ನಾವಿಲ್ಲಿ ನಿಮಗೆ ತೋರಿಸಲು ಬಯಸ್ತಿದ್ದೇವೆ.
ನೋಡ್ರಿ, ಯಾವುದೇ ಅಂಜಿಕೆ ಅಳುಕು ಭಯವಿಲ್ಲದಂಥ ಈ ನೀಚರು ಒಂದು ಅಬಲೆ ಹೆಣ್ಣನ್ನು ಯಾವ ರೀತಿ ಎಳೆದುಕೊಂಡು ಕಾರಿನಲ್ಲಿ ಹಾಕಿಕೊಂಡು ಹೋಗುತ್ತಿದ್ದಾರೆ ಎಂಬುದು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಹೆಣ್ಣು ಎಂದರೆ ಅಬಲೆ ಕಣ್ರಿ. ಆ ಹೆಣ್ಣಿಗೆ ವರದಕ್ಷಿಣೆ ಕಿರುಕುಳ, ಮಾನಸಿಕ ಹಾಗೂ ದೈಹಿಕ ಹಿಂಸೆ ನೀಡುತ್ತಿರುವ ಈ ಕೀಚಕರಿಗೆ ಏನು ಹೇಳಬೇಕ್ರಿ? ನೋಡ್ರಿ, ಚಿಕ್ಕಮಗಳೂರು ಜಿಲ್ಲೆಯ ಎನ್ ಆರ್ ಪುರ ತಾಲೂಕಿನಿಂದ ಬಂದು ಒಂದು ಹೆಣ್ಣನ್ನು ಎಳೆದುಕೊಂಡು ಹೋಗುತ್ತಿದ್ದಾರೆ ಎಂದರೆ ಏನು ಅರ್ಥನ್ರಿ ಪ್ರಿಯ ವೀಕ್ಷಕರೇ?
ನಿಮ್ಮ ಹೆಸರು?
ಅಕ್ಷಯಣ.
ಅಕ್ಷಯ್ ಅಂತನಾ?
ಹಾಂ.
ನಿನ್ನೆ ಭಾನುವಾರ ದಿನ ನಿಮ್ಮ ಮನೇಲಿ ಗಲಾಟೆ ಆಗೈತೆ ಅಂತ ಹೇಳಿದ್ರಿ.
ಹಾಂ.
ಅವರು ನಿಮ್ಗೆ ಏನಾಗಬೇಕು?
ನಮ್ಮ ಸ್ವಂತ ತಂಗಿ ಸರ್.
ನಿಮ್ಮ ಸ್ವಂತ ತಂಗಿನಾ? ಅವಳ ಹೆಸರು?
ಅನುಂದ್ರತಿ.
ಅರುಂಧತಿ ಅಂತ. ಯಾವ ಊರಿಗೆ ಮದುವೆ ಮಾಡಿಕೊಟ್ಟಿದ್ರಿ?
ಇದು ಚಿಕ್ಕಮಗಳೂರು ಜಿಲ್ಲೆ, ಕೊಪ್ಪ ತಾಲೂಕು, ನರಸೀಪುರ ಅಂತ ಊರು.
ಹಾಂ. ನರ್ಸಿ ಟಿ ನರಸೀಪುರನ ಬರೀ ನರಸೀಪುರ?
ನರಸೀಪುರ.
ಬರೀ ನರಸೀಪುರ.
ಹ್ಞೂ.
ಆ ನರಸೀಪುರಕ್ಕೆ ಮದುವೆ ಮಾಡಿಕೊಟ್ರೆ ಎಷ್ಟು ಆಗೈತೆ? ಎಷ್ಟು ಆಗೈತೆ?
ಸರ್, ಸುಮಾರು ಒಂದು ಐದು ವರ್ಷ ಆಗಿದೆ ಸರ್.
ಐದು ವರ್ಷ ಆಗೈತಿ. ಅವು ಅವನ ಹೆಸರು?
ಹಾಂ, ಕಾರ್ತಿಕ್ ಅಂತ ಸರ್.
ಕಾರ್ತಿಕ್ ಅಂತ. ಈಗ ಯಾಕೆ ಗಲಾಟೆ ಆತಿದು?
ಸರ್, ಈಗ ಕರೆಕ್ಟ್ ಆಯ್ತು ಅಂದರೆ ಐದು ವರ್ಷದ ಮದುವೆ ಮಾಡಿ ಕೊಟ್ಟಿದ್ವಲ್ಲ, ಕೊಟ್ಟಿದ್ರಿಂದ ಅಲ್ಲಿ ಚಿತ್ರಹಿಂಸೆ ಕೊಟ್ಟೇನು ಸರ್.
ಹ್ಞೂ.
ವರದಕ್ಷಿಣೆ ಕಿರುಕುಳ ಅವೆಲ್ಲ ಕೊಟ್ಟು ಅವ್ರ ಮನೆಯಿಂದ ಒಳಗೂ ಹಾಕಕ್ಕೆ ಹೋಗ್ಯಾರ ಸರ್ ಅವರು ಒಂದು ಐದಾರು ಸರಿ.
ಹ್ಞೂ ಹ್ಞೂ.
ಅದಕ್ಕೆ ಮೊನ್ನೆ ಈ ದಸರಾ ಹಬ್ಬ ಆಯ್ತಲ್ಲ ಸರ್, ಕಡೆ ದಸರಾ ಹಬ್ಬ, ಆ ಟೈಮ್ನಾಗೆ ಅವಳು ಬಂದ್ಲು.
ಹ್ಞೂ. ಹ್ಞೂ.
ಕರ್ಕೊಂಬಂದ್ವಿ ಸರ್ ನಾವೇ. ಅವ್ಳು ಬಂದು ಇಲ್ಲಿ ಹೇಳಿದ್ರು, ಹಿಂಗೆ ಹಿಂಗೆಲ್ಲ ಆಗಿದೆ ನಮಗೆ, ಹಿಂಗೆಲ್ಲ ಕಿರುಕುಳ ಕೊಡ್ತಾ ಸರ್, ವರದಕ್ಷಿಣೆ ತಗೊಂಬ ಅಂತ ಹೊಡಿತಾರೆ ದಿವಸ ನನಗೆ, ನಮ್ಮ ಒಳಗೂ ದಬ್ಬ ಹಾಕಕ್ಕೆ ಹೋಗ್ಯಾರ ಒಂದು ಐದಾರು ಪಾಟು.
ಹ್ಞೂ.
ಅದರಿಂದ ಅದಕ್ಕೆ ನಾವು ಹೋಗೋದಿಲ್ಲ, ನಮ್ಮ ಜೀವನ ಬೆದರಿಕೆ ಅಂತ ಅಂದ್ರು ಸರ್.
ಹ್ಞೂ.
ಅದಕ್ಕೋಸ್ಕರ ನಾವು ಕಳ್ಸಲ್ಲ ಅಂದ್ವಿ. ಅದಕ್ಕೆ ಅವನ ಈ ಅದಕ್ಕೆ ನಮ್ಮ ತಂಗಿ ಏನು ಮಾಡಿದ್ಲು, ಅಲ್ಲಿ ಹೋಗೋದು ಬೇಡ ಏನೋ ಬೇಡ ಅಂತ ಡೈವರ್ಸ್ ಅಪ್ಲೈ ಮಾಡಿದ್ದಾರೆ ಸರ್ ಅವರು.
ಹ್ಞೂ.
ಕೋರ್ಟಿಗೆ ಬಿದ್ದಿದೆ ಅದು. ಕೋರ್ಟಿಗೆ ಬಿದ್ದರು ಸಹ ಹಿಂಗೆ ದೌರ್ಜನ್ಯದಿಂದ ಬಂದು ಎಳ್ಕೊಂಡು ಹೋಗಿದ್ದಾನೆ ಸರ್ ಅವನು.
ದೌರ್ಜನ್ಯದ ಬಂದು ಎಳ್ಕೊಂಡು ಹೋಗಿದ್ದಾನೆ.
ಹಾಂ, ನಮ್ಮ ನಮ್ಮ ಅತ್ತೆಯರಿಗೂ ಹೊಡೆದು ಹಲ್ಲೆ ಮಾಡಿ, ನಮ್ಮ ತಮ್ಮನಿಗೂ ಮಾರಣಾಂತಿಕ ಹಲ್ಲೆ ಮಾಡಿ ಕರ್ಕೊಂಡು ಹೋಗ್ಯಾನ ಸರ್ ಅವನು.
ಹ್ಞೂ. ಕರ್ಕೊಂಡು ಹೋಗಿದ್ದಾನೆ ಈಗ.
ಹಾಂ.
ಈಗ ನೀವು ಕಂಪ್ಲೇಂಟ್ ಏನಾರು ಕೊಟ್ಟಿದ್ದೀರಾ?
ಸರ್, ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಅವರು ಎಫ್ ಐ ಆರ್ ತಗೊಂಡಾರ ಸರ್.
ಎಫ್ ಐ ಆರ್ ಆಗಿದೆ, ಎಫ್ ಐ ಆರ್ ಕಾಪಿನೂ ಆಗಿದೆ.
ಹಾಂ. ಹಾಂ, ಆಮೇಲೆ ಸರ್, ಈಗ ಪೊಲೀಸ್ ಸಿಬ್ಬಂದಿಯವರು ಎಫ್ ಐ ಆರ್ ಅದಕ್ಕೆ ಮುಂಚೆ ಕರೆಸಿ ತೀರ್ಮಾನ ಮಾಡಕ್ಕೆ ಅಂತ ಮಾಡಿದ್ರು ಸರ್ ಅವರು.
ಹ್ಞೂ.
ಮಾಡಿದ್ರು ಸಹ ಅವರಿಗೆ ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್ ಅವ್ನು ಸರಿಯಾಗಿ.
ಹ್ಞೂ ಹ್ಞೂ.
ಆಮೇಲೆ ಅವ್ರು ಅವರಿಗೆ ಅವರಿಗೆ ಸಾಕಾಗಿ ಎಫ್ ಐ ಆರ್ ಮಾಡಿದ್ರು ಸರ್ ಅವರು.
ಹ್ಞೂ. ಈಗ ಐದು ವರ್ಷದಿಂದ ಅಂತ ಅಂದರೆ ಏನ್ರ ನಿಮ್ಮ ತಂಗಿ ಬಂದು ಮನೆಗೆ ಬಂದು ಮನೆ ಐದು ವರ್ಷದಿಂದ ಮದುವೆ ಮಾಡಿದ್ಮೇಲೆ ಕಳಿಸಿಲ್ಲ.
ಇಲ್ಲ ಸರ್, ಕಳಿಸೇ ಇಲ್ಲ ಸರ್ ಅವನು. ಕಳಿಸೇ ಇಲ್ಲ ಸರ್. ಅವ್ರ ಅಪ್ಪಾಜಿ ಸತ್ತಾಗ ಸತ್ತಾಗ ಮಣ್ಣಿ ಸಹ ಕಳಿಸಿಲ್ಲ ಅವ್ನು.
ಹಾಂ, ಅವ್ರದ್ದು ಅವ್ರ ತಂದೆ ಸತ್ತಾಗವ ಅವ್ರ ತಂದೆ ಸತ್ತಾಗ ಅವ್ರು ಮಣ್ಣಿ ಕಳಿಸಿಲ್ಲ ಮಗಳನ್ನ.
ಹಾಂ, ಸತ್ತಾಗೂ ಕಳಿಸಿಲ್ಲ ಸರ್. ಇಲ್ಲ, ಹಂಗೆಲ್ಲ ಮಾಡಿದ ನೋಡಿ ಸರ್ ಅವನು.
ಹಾಂ. ಹಾಂ, ಈಗ ಎಷ್ಟು ಜನ ಬಂದಿದ್ರು ಅವ್ರು ನಿಮ್ಮ ಮನೆಗೆ?
ಯಾವಾಗ ಸರ್?
ಈಗ ಮೊನ್ನೆ ಕರ್ಕೊಂಡು ಹೋಗಾರೆ.
ಸರ್, ಅವನು ನಮ್ಮ ತಂಗಿ ಗಂಡ, ತಂಗಿ ತಮ್ಮ, ಅವ್ರ ಅವ್ರ ತಂಗಿ, ಅವ್ರ ಅಪ್ಪಾಜಿ, ಅವನ ಡ್ರೈವರ್, ಐದು ಜನ ಬಂದಿರು ನೋಡ್ರಿ ಸರ್.
ಹ್ಞೂ. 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 ಹಾಂ. ಹಾಂ, ಒಟ್ಟು ಫುಲ್ ಫ್ಯಾಮಿಲಿನೇ ಬಂದಿದೆ.
ಫುಲ್ ಫ್ಯಾಮಿಲಿ, ಒಬ್ಬ ಕಾರ್ ಡ್ರೈವರ್ ಬಂದಾನ ಸರ್.
ಹಾಂ ಹಾಂ.
ಅಷ್ಟು ಜನ ಬಂದು ಹಂಗೆಲ್ಲ ಗುಂಡಾಗಿರಿ ಎಲ್ಲ ಮಾಡಿ ಹೊಡೆದೆಲ್ಲ ಮಾಡಿ ಇದು ಮಾಡಿದಾರೆ ನೋಡಿ ಸರ್.
ಹ್ಞೂ.
ಕ್ಯಾಮ್ರಾ ಪೂರ್ತಿ ಮಳೆ ಮೇಲೆ ಅವ್ರು ಅವ್ರು ಕಾರ್ ನಿಲ್ಸಿರೋದೇ ಮಳೆ ಮೇಲೆ ನಿಲ್ಸಿರೋದೇ. ಕ್ಯಾಮ್ರಾ ಹತ್ಲಾಗೆಲ್ಲ ತಿರ್ಗ್ಸಿರೋದು ದನಿ ಮನೆ ಕಡೆಗೆ.
ಅವನ ಯಾರು ಬೈಕ್ ಅಷ್ಟು ಸ್ಪೀಡ್ ಹೋಗ್ತಾರ ಯಾಕಣ?
ತಮ್ಮ.
ನಾನು ಪೊಲೀಸ್ ಸ್ಟೇಷನ್ಗೆ ಹೋದೆ.
ನಮ್ಮ ಹೊಡ್ತಾರೆ ಸಿ.
ಆಮೇಲೆ ನಮ್ಮ ಮೇಲೆ ಕ್ರಿಮಿನಲ್ ಹಾಕಿದ್ರೆ ಏನ್ ಮಾಡ್ತೀವಿ?
ನಮ್ಮ ಮೇಲೆ ಕ್ರಿಮಿನಲ್.
ಅದು ಆದ್ರ ಆತೈತೆ.
ಈಗ ಆಯ್ತಲ್ಲ, ಈಗ ಈಗ ಹೊಡೆದು ಬಂದ್ರೆ ನಡೀತತೆ ಗೊತ್ತನ.
ಇದು ಲಾಸ್ಟಿಂದ ಐವತ್ತೇಳು ಮೂವತ್ತೇಳು ಸ್ಟಾರ್ಟಿಂಗ್.
ಕೆ ಹದಿನೆಂಟು ಝೆಡ್ ಅಣ್ಣ.
ಕೆ ಹದಿನೆಂಟು.
ಕೆ ಹದಿನೆಂಟು ಝೆಡ್ ಝೆಡ್.
ಹ್ಞೂ ಹ್ಞೂ ಪ್ಲೇ ಆಗ್ತಿದೆಯಾ? ಹ್ಞೂ, ಪ್ಲೇ ಆಗ್ತಿದೆ. ಅವ್ರಿಗೂ ಒಬ್ಬನ ಹೋಗಿ ಬಂದನಲ್ಲ ಬ್ರದರ್, ಇನ್ನೊಬ್ಬನ್ ಬರ್ಬೇಕಲ್ಲ ಈಗ ಅವನು. ಈ ಡೋರ್ ತೆಗ್ದು ಇಳಿಬೇಕಲ್ಲ ಅವನು.
ಇಂಡಿಕಾ ಅನ್ಸುತ್ತಲ್ಲ ಇದು?
ಹಾಂ, ಇಂಡಿಕಾ.
ಇಲ್ಲ, ಫೋರ್ಡ್ ಫೋರ್ಡ್.
Three style.
ಇಲ್ಲಿದೆ ನೋಡ್ರಿ, ಹೊನ್ನಾಳಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಆದ ಎಫ್ಐಆರ್ ಕಾಪಿ. ಭಾರತೀಯ ನಾಗರಿಕ ಸಂರಕ್ಷಣೆ ಕಾಯ್ದೆ ನೂರ ಎಪ್ಪತ್ತ್ಮೂರು ಬಿ ಎನ್ ಎಸ್ ಆ್ಯಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿರುವ ಹೊನ್ನಾಳಿ ಪೊಲೀಸರು ಕೂಲಂಕುಷವಾಗಿ ತನಿಖೆ ನಡೆಸುತ್ತಿರುವುದು ನಾವಿಲ್ಲಿ.